ಒಂದೂವರೆ ವರ್ಷ ವಿಶ್ವವಿದ್ಯಾಲಯದ ಗೇಟ್ ಮುಂದೆ ಧರಣ ಮಾಡಿದರು ನೌಕರರು. ಒಂದೂವರೆ ವರ್ಷ
ಓಕೆ, ಪರ್ಮನೆಂಟ್ ಮಾಡ್ಕೊಳ್ಳಿ,
ಪರ್ಮನೆಂಟ್ ಮಾಡಿ ಸಂಬಳ ಕೊಡಿ ಅಂತ. ವೈಶಾಲ್ಯ ಆಗಲೇಬಾರ್ದು ಅಂತ ಹೇಳ್ಬಿಟ್ಟು ನನಗೆ ಸಾಕಷ್ಟು ನನ್ನ ಮೇಲೆ ಎನ್ಕ್ವೈರೀಸ್ ಎಲ್ಲ ಮಾ ಕಂಡಕ್ಟ್ ಮಾಡಿಸಿರು. ಆದರೆ ಅವು ಯಾವುದಕ್ಕೂ ಉರುಳಿಲ್ಲದೆ ಇರೋದ್ರಿಂದ ಇವರೆಲ್ಲರೂ ಈ ನೌಕರರು ಏನಿದ್ರು ಇವರೆಲ್ಲರೂ ಹಣ ಹಾಕಿ ನನ್ನ ಮೇಲೆ ಕೇಸ್ ಹಾಕಿದರು.
ಸಿಲೆಬಸ್ ಹೇಗಿರುತ್ತೆ ಸರ್? ಬರೀ ಆಟ ಆಡ್ಕೊಂಡೆ ಡ್ಯಾನ್ಸ್ ಮಾಡ್ಕೊಂಡು ನಾಟಕ ಮಾಡ್ಕೊಂಡೆ ಮುಗಿಸ್ಬಿಡ್ತಾರ? ಓದೋದು ಇರುತ್ತಾ ಏನು?
ನಾಲ್ಕೈದು ಜನ ಕ್ಯಾರೆಕ್ಟರ್ ಇರ್ತಾರೆ. ಏನೋ ಆಡಳಿತಕ್ಕೆ ಅನ್ನೋ ಒಂದು ಕ್ಯಾರೆಕ್ಟ್ರು, ಶಿಕ್ಷಕರು ಒಂದು ಕ್ಯಾರೆಕ್ಟ್ರು, ವಿದ್ಯಾರ್ಥಿಗಳು ಒಂದು ಕ್ಯಾರೆಕ್ಟ್ರು, ಮೂರು ಕ್ಯಾರೆಕ್ಟ್ರುಗಳು. ಆ ಮೂರು ಕ್ಯಾರೆಕ್ಟರ್ಗಳನ್ನ ಅಷ್ಟೇ. ವಿಶ್ವವಿದ್ಯಾಲಯವಾಗಿ ಉಳಿಬೇಕು, ಸಂಸ್ಥೆ ಬೆಳಿಬೇಕು ಅಂದರೆ ಒಬ್ಬ ಕಾಯಂ ನೌಕರರು, ಬದ್ಧರೇ ಇರ್ತಕ್ಕಂಥ ಕಾಯಂ ನೌಕರನ್ನ ನೇಮಕ ಮಾಡಬೇಕು, ಶಿಕ್ಷಕರ ನೇಮಕ ಮಾಡಬೇಕು. ಈ ಕಲೆಗಳ ವಿಶ್ವವಿದ್ಯಾಲಯಗಳನ್ನು ಕಡೆಗಣಿಸುವಂಥ ಹಾದಿಗೆ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ನಾವು ನಮ್ಮದೇ ಆದಂಥ ರೀತಿ ನೀತಿಗಳಲ್ಲಿ ನಾವು ಶಿಕ್ಷಣ ಬೆಳೆಸುವಂಥ ಪ್ರಯತ್ನ ನಾವು ಮಾಡ್ತಾನೇ ಇದ್ದೀವಿ. ಆ ವಿಶ್ವವಿದ್ಯಾಲಯಕ್ಕೆ ಮೂರು ಕೋಟಿಯಿಂದ ಶುರು ಮಾಡಿ ಒಂಬತ್ತು ಕೋಟಿವರೆಗೂ ಹಣ ಕೊಟ್ಟಿದ್ದರು. ಹಾಗಾಗಿ ಮತ್ತು ಅವರೆಲ್ಲರೂ ನಮಗೆ ಸ್ಯಾಲ್ರಿ ಬಂದರೆ ಸಾಕು, ವಿಶ್ವವಿದ್ಯಾಲಯ ಏನಾದರೂ ಹಾಕ್ಕೊಳ್ಳಿ, ನನಗೆ ಅದು ದೊಡ್ಡ ಸಮಸ್ಯೆ ಆಗಿತ್ತು. ಡ್ಯಾನ್ಸ್ ರೂಮು ಇದು.
ನೋಡಿ, ಡ್ಯಾನ್ಸಿಗೊಂದು ವಿಭಾಗ ಇದೆ.
ಸೊ ಇಲ್ಲಿ U G P G master degree ಇದೆ. ಆ ವಿಶ್ವವಿದ್ಯಾಲಯಕ್ಕೆ ಮೂರು ಕೋಟಿಯಿಂದ ಶುರು ಮಾಡಿ ಒಂಬತ್ತು ಕೋಟಿವರೆಗೂ ಹಣ ಕೊಟ್ಟಿದ್ದರು. ಸೊ ಈಗ ಆಫ್ಟರ್ ಕೋವಿಡ್ಡು ಐವತ್ತು ಲಕ್ಷ ಕೊಟ್ಟರು ನಮ್ಮ ವಿಶ್ವವಿದ್ಯಾಲಯಕ್ಕೆ ಎರಡು ವರ್ಷಗಳ ಕಾಲ.
ಓಕೆ
ನಂತರ ಒಂದು ಒಂದು ಕೋಟಿ ಕೊಟ್ಟರು, ನೆಕ್ಸ್ಟ್ ಒಂದೂವರೆ ಕೋಟಿ ಕೊಟ್ಟರು, ಮತ್ತೆ ಒಂದೇ ಕೋಟಿ ಕೊಟ್ಟರು.
ಓಕೆ
ಅದರಲ್ಲೇ ನಮ್ಮ ನೌಕರರ ಸ್ಯಾಲ್ರಿ ಮತ್ತು ವಿಶ್ವ ವಿಶ್ವವಿದ್ಯಾಲಯದ ಎಲ್ಲ ಚಟುವಟಿಕೆಗಳು ನಡಿಬೇಕು. ಅಂದರೆ ರಾಷ್ಟ್ರೀಯ ಹಬ್ಬಗಳು ಮತ್ತು ಏನು ನಮ್ಮ ವಾರ್ಷಿಕ ಉತ್ಸವಗಳು ಎಲ್ಲವೂ ಅದರಿಂದಲೇ ನಡಿಬೇಕಾಗಿದೆ.
ಓಕೆ
ಆದಾಗ್ಯೂ ನಾವು ಇರುವಂಥ ಸಂಪನ್ಮೂಲದಲ್ಲಿ ನಮ್ಮ ವಿಶ್ವವಿದ್ಯಾಲಯಗಳಿಗೆ ಏನೆಲ್ಲ, ನಮ್ಮ ವಿದ್ಯಾರ್ಥಿಗಳಿಗೆ ಏನೆಲ್ಲ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಅದನ್ನು ನಾವು ಕೊಡ್ತಾಯಿದ್ದೀವಿ.
ಓಕೆ, ಬೇರೆ ಬೇರೆ ವಿಭಾಗಗಳನ್ನ ನಾವು ನೋಡ್ತೀವಿ.
ಇದು ಕುಲ ಹಣಕಾಸು ವಿಭಾಗ, ಇದು ಮೌಲ್ಯ ಕುಲಸಚಿವರು ಮೌಲ್ಯಮಾಪನ ವಿಭಾಗ,
ಹಣಕಾಸು ವಿಭಾಗ ಇರ್ಬೋದು, ಓಕೆ, ಇವ್ಯಾಲ್ಯೂಯೇಷನ್ ಎಲ್ಲ ನಡೆಯುವಂಥದ್ದು.
ಇವ್ಯಾಲ್ಯೂಯೇಷನು ಇವೆಲ್ಲ.
ಮತ್ತು ಇಲ್ಲೊಂದು ರೀತಿಯಾಗಿ ಸ್ಪೇಸ್ ಬಿಟ್ಟಿದ್ದೀರಾ ಸರ್, ಚೆನ್ನಾಗಿ ಇದು ಸ್ಟ್ರಕ್ಚರ್ ಚೆನ್ನಾಗಿದೆ.
ಇದು ಹಿಂದಿನ ಅದೇ ಮಹಾರಾಜರ ಕಾಲದ ಅವರು ಮಾಡಿಕೊಟ್ಟಿರ್ತಕ್ಕಂಥ ಇದು ಅವರ ಅದೇ ಆ ಸ್ಕೂಲಿನ ಪ್ರಾರಂಭ ಮಾಡಿದಂಥದ್ದು ಇದು.
ಹ್ಞೂ ಹ್ಞೂ
ಸೊ ಇದು ಈಗ ಇವೆಲ್ಲ ಎಸ್ ಎಲ್ ಸಿ ಬೋರ್ಡಿನ ಪರೀಕ್ಷೆಗಳನ್ನು ನಾವು ಇಲ್ಲಿ ನಾವೇ ಮಾಡ್ತಾಯಿದ್ದೀವಿ. ಅದು ಎಕ್ಸಾಮಿನೇಷನ್ ಸೆಂಟ್ರು.
ಓಕೆ
ಅದು ಸ್ಕೂಲ್ ಆದಂಥದ್ದನ್ನ ಇದನ್ನೆಲ್ಲವೂ ಈಗ ನಾನು ಒಂದು ಫೋಟೋ ಕೊಡ್ತೀನಿ, ನೀವು ಆ ಫೋಟೋನ ನೋಡಿಕೊಳ್ಳಿ. ಆಗ ಆ ಫೋಟೋ ನೋಡಿದ್ರೆ ನಿಮಗೆ ಇದು ಎಲ್ಲರ ಪರಿಚಯ ಆಗುತ್ತೆ.
ಓಕೆ,
ಆಗ ಹೇಗಿದು ಹಾಳು ಬಿದ್ದಿತ್ತು, ಇದನ್ನು ನಾವು ಇದು ಈ ಮಾಡ್ಕೊಂಡಿದ್ದೀವಿ. ಇದು ಡ್ಯಾನ್ಸ್ ರೂಮು ಇದು.
ನೋಡಿ, ಡ್ಯಾನ್ಸಿಗೊಂದು ವಿಭಾಗ ಇದೆ. ನಮ್ಮ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಭರತನಾಟ್ಯ ವಿಭಾಗ ನೀವು ನೋಡ್ಬೋದು.
ಹಾಂ,
ಏನ್
ಇದು ಮಿರರ್, ದೊಡ್ಡ ಮಿರರ್ ಇರುತ್ತೆ. ಏನೇ ಅವರ ಆಂಗಿಕ ವಾಚಿಕ ಅವೆಲ್ಲವೂ ಅವರು ಮಿರರಲ್ಲಿ ಅವ್ರು ಮಾಡೋದೆಲ್ಲ ಅದು ರಿಫ್ಲೆಕ್ಟ್ ಆಗಬೇಕು. ಸೊ ಒಬ್ಬ ನಟನಿಗೂ ಆದರೂ ಅಷ್ಟೇ, ಒಬ್ಬ ನೃತ್ಯಗಾರ ಆದರೂ ಅಷ್ಟೇ, ಅದು ಆಗಲೇಬೇಕಾಗತ್ತೆ.
ಓಕೆ, ಅಂದರೆ ಅಂದರೆ ಪ್ರಾಕ್ಟಿಕಲ್ ಶಿಕ್ಷಣ,
ಎಲ್ಲ ಎಲ್ಲವೂ ಪ್ರಾಯೋಗಿಕವೇ. ಈಗ ಥೀರಿ ಕಡಿಮೆ ಇರುತ್ತೆ.
ಪ್ರಾಯೋಗಿಕ.
ಇದು ಡ್ಯಾನ್ಸ್ ರೂಮನ್ನೇ, ಡ್ಯಾನ್ಸ್ ಕ್ಲಾಸಸ್ಸು.
ಹ್ಞೂ ಹ್ಞೂ ಓಕೆ
ಅಲ್ಲಿ ಅವರು ಕ್ಲಾಸಸ್ ನಡೀತದೆ, ಅದು ಡ್ಯಾನ್ಸ್ ಕ್ಲಾಸೇ ನಡೀತಾ ಇದ್ದಿತ್ತು. ಸೊ ಇಲ್ಲಿ U G P G master degree ಇದೆ. ಇದು ಗಾಯನ, ಕರ್ನಾಟಕ ಗಾಯನ ಕ್ಲಾಸು, ವೋಕಲ್.
ಓಕೆ.
ಇದು ಕರ್ನಾಟಕ ವಿಭಾಗ, ಕರ್ನಾಟಕ ಸಂಗೀತ ವಿಭಾಗ. ವಿದ್ಯಾರ್ಥಿಗಳನ್ನ ನಡೀತಾ ಇದ್ದಾರೆ ನೋಡಿ.
ಸಾಕಷ್ಟು ಕ್ಲಾ ಕ್ಲಾಸ್ ಎಲ್ಲ ನಡೀತಾ ಇದೆ ಇಲ್ಲಿ ಸಂಗೀತ.
ಆ ಕ್ಲಾಸು ಸಂಗೀತ ಸಂಗೀತ ತರಗತಿ ಇದು. ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ.
ಎಲ್ಲ ಕಾಲೇಜಿಗೆ ಹೋದ್ರೆ ನಾವೇನು ನೋಡ್ತೀವಿ ಹೇಳಿ? ಬುಕ್ಸ್ಗಳು ನೋಡ್ತೀವಿ. ಆದರೆ ಇಲ್ಲಿ ಬುಕ್ಸ್ ಇರಲ್ಲ. ಇಲ್ಲಿ ಸುತ್ತ ನೋಡಿ ನಿಮಗೆ ಗೊತ್ತಾಗುತ್ತೆ, ತಬಲಾ, ವೀಣೆ ಈ ರೀತಿಯಾದಂಥ ನಾದ್ಯಗಳೇ ಕಾಣಿಸ್ತಾ ಇದೆ. ಸರ್, ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ ಯಾರಿಗೂ ಮೇಲೆ ಕುತ್ಕೊಂಡಿಲ್ಲ, ಎಲ್ಲರೂ ಈ ರೀತಿಯಾಗಿ.
ನಮ್ಮ ನಾನು ಅಲ್ಲೇ ಹೇಳಿದ್ನಲ್ಲ, ನಮ್ಮದು ಒಂದು ಗುರುಕುಲ ಶಿಕ್ಷಣ, ಆಧುನಿಕ ಗುರುಕುಲ ಶಿಕ್ಷಣ.
ಓ ಮೈ ಗಾಡ್. ಹಾಂ ಹಾಂ
ಗುರುಕುಲ ಶಿಕ್ಷಣ ಈ ಹಿಂದೆ ಹೇಗೆ ನಡೀತಾ ಇತ್ತು ಅದನ್ನು ನಾವು ಅದು ಈ ಕಲಿಕೆಗಳು, ಈ ಸಂಗೀತ ಆಗ್ಬೋದು, ನೃತ್ಯ ಆಗ್ಬೋದು, ನಾಟಕ ಆಗ್ಬೋದು, ನೀವು ಕಂಫರ್ಟಾಗಿ ಡಯಾಸ್ಗಳ ಮೇಲೆ ಕೂತ್ಕೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡು ಮಾಡೋಕ್ಕಾದ್ರೆ ಆಗೋದೇ ಇಲ್ಲ, ಸಾಧ್ಯವೇ ಇಲ್ಲ ಅದು.
ಹ್ಞೂ ಓಕೆ.
ಅವೆಲ್ಲ ಅದೇ ಅದನ್ನೇ ನಾನು ಆಗಲೇ ಹೇಳಿತ್ತು, ಗುರುಗಳಿಗೆ ಮತ್ತು ಶಿಷ್ಯರಿಗೆ ಅಂತರ ಕಡಿಮೆ ಇಲ್ಲಿ.
ಎಲ್ಲರೂ ಟೀಚರ್ ಆಗಿರ್ಬೋದು, ಶಿಕ್ಷ ಎಲ್ಲರೂ ಕೆಳಗಡೆನೆ ಕುತ್ಕೊಂಡು ಇದು ಮಾಡ್ತಾ ಇದ್ದಾರೆ.
ಎಸ್ ನೋಡಿ, ಇಲ್ಲಿನೂ ಅಷ್ಟೇ, ಇದು ಹಿಂದೂಸ್ತಾನಿ ಕ್ಲಾಸ್ ನಡೀತಾ ಇದೆ. ಇದು ಅದರದೇ ಆದಂಥ ರೀತಿ ನೀತಿಗಳಿರ್ತವೆ.
ಹ್ಮ್.
ಅದು ಕ್ಲಾಸಿಕಲ್ ಸಂಗೀತ ಕಲಿಬೇಕಾದಂಥ ಜಾಗದಲ್ಲಿ ಅವರದೇ ಆದಂಥ ಪ್ರಾಕ್ಟೀಸ್ ಶೈಲಿಗಳಿರ್ತವೆ. ಇದು ಇದು ನೋಡಿ, ಇವೂ ಅಷ್ಟೇ ಪ್ರಾಕ್ಟಿಕಲ್ ಕ್ಲಾಸೇ. ಇದರೊಳಗಡೆ ತಬಲಾಗಳಿದ್ದಾವೆ, ಇನ್ಸ್ಟ್ರೂಮೆಂಟ್ಸ್ ಇದ್ದಾವೆ. ವಿದ್ಯಾರ್ಥಿಗಳು ಮಧ್ಯಾಹ್ನ ಈ ತರಗತಿಗಳು ಮುಗಿದಾದ ಮೇಲೆ ಈ ರೂಮಲ್ಲಿ ಬಂದು ಅವರು ಪ್ರಾಕ್ಟೀಸನ್ನು ಶುರು ಮಾಡ್ತಾರೆ.
ಇಲ್ಲಿ ತಬಲಾ, ವೀಣೆ, ಮೃದಂಗ ಎಲ್ಲ ನೋಡ್ತೀವಲ್ಲ.
ಅದು ವೀಣೆ, ಈ ಕಬೋರ್ಡ್ಗಳೆಲ್ಲ ತಬಲಗಳು ಇದ್ದಾವೆ, ವೀಣೆ ಇದ್ದಾವೆ.
ಓಕೆ, ಇಲ್ಲಿ ತಬಲಾ ವಿಭಾಗದ M A B A ಸ್ಟೂಡೆಂಟ್ಗಳು.
ನೋಡಿ, ಹೌದು ಹೌದು ನೋಡಿ ಇಲ್ಲಿ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇದ್ದಾವೆ ಇಲ್ಲೆಲ್ಲ ಒಳಗೆ.
ಓಕೆ, ಹಾಂ ಹಾಂ.
ಮೃದಂಗ ಇವೆಲ್ಲ ಇವೆಲ್ಲ ಮೃದಂಗಗಳು.
ಸರ್, Don't mind sir, ನೀವು ಒಂದು ಹಾಡು ಹೇಳಿ.
ಲಾಕ್ ಹಾಕಿದೆ ಇಲ್ಲೆಲ್ಲ. ಏ ಬೇಡ ಅವೆಲ್ಲ ನಾವು
ಅಂದರೆ ಅವರು ಜೀವನಕ್ಕೆ ಒಂದು ರೀತಿಯಾಗಿ ಒಂದು ಕಲೆನ ಕಲ್ತ್ಕೊಂಡು ಹೋದ್ರೆ ಫ್ಯೂಚರಲ್ಲಿ ಅವ್ರು ಯಾವ್ದು ಬೇಕಾದ್ರೂ ಲೈಫ್ ಲೀಡ್ ಮಾಡ್ಬೋದು. ಇಲ್ಲಿ ಯಾವುದಾದ್ರೂ ಒಂದು ಕಲೆನ ಕಲ್ತ್ಕೊಂಡು.
ಖಂಡಿತ ಖಂಡಿತ ಖಂಡಿತ. ಇಲ್ಲಿ ನಮಸ್ತೆ ನಮಸ್ತೆ. ಇದು ಹಿಂದೂಸ್ತಾನಿ ಕ್ಲಾಸಸ್, ಎಲ್ಲ ಇನ್ಸ್ಟ್ರೂಮೆಂಟ್ಸು ಇರ್ತವೆ ಮಕ್ಕಳಿಗೆ ಇದೆ.
ಓಕೆ,
ಹೇಳ್ದಲ್ಲ, ನಮ್ಮ ಇಲ್ಲಿ ಡಯಾಸ್ ಇರಲ್ಲ, ಎ ಸಿ ರೂಮ್ ಇರಲ್ಲ, ತರಗತಿಗಳು ನಡೀತಾ ಇರ್ತದೆ.
ಸರ್, ಎಷ್ಟು ಜನ ಟೀಚರ್ ಇಲ್ಲಿ ಕೆಲಸ ಮಾಡ್ತಾರೆ ಸರ್?
ಈಗಾಗಲೇ ಇಪ್ಪತ್ತೆರಡು ಒಂದು ಇಪ್ಪತ್ತೆರಡು ಜನ ಇದ್ದಾರೆ.
ಓಕೆ, ಒಬ್ಬರು.
ವಿಸಿಟಿಂಗ್ ನಾ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ವಿಸಿಟಿಂಗ್ ಪ್ರೊಫೆಸರ್ಸ್ ಇದ್ದಾರೆ.
ಹ್ಮ್ ಹ್ಮ್
ಅಂದರೆ ಸೀನಿಯರ್ ಆರ್ಟಿಸ್ಟ್ಗಳನ್ನು ನಾವು ಇಲ್ಲಿ ಅದು ಅವ್ರನ್ನ ಕರೆದು ಮಕ್ಕಳಿಗೆ ಪಾಠ ಮಾಡಿಸ್ತಾ ಇದ್ದೀವಿ. ಏನೋ ಈಗ ಹೊಸದಾಗಿ ಇಂಟ್ರೊಡ್ಯೂಸ್ ಆಗಿಲ್ಲ ಪ್ರಾಕ್ಟೀಷನರ್ ಪ್ರೊಫೆಸರ್ಸ್ ಅಂತ. ಸೊ ಅದಕ್ಕೆ ನಾವು ಆ ಪ್ರೊಫೆಷನಲ್ ಆರ್ಟಿಸ್ಟ್ಗಳಿಗೆ ಕರೆದು ಅವ್ರನ್ನ ಕೈಲಿ ಪಾಠ ಮಾಡಿಸ್ತಾ ಇದ್ದೀವಿ ಮಕ್ಕಳಿಗೆ. ಹಂಗಾಗಿ ಈಗ ಈ ನಮ್ಮ ಶಿಕ್ಷಣದ ಇದು ಗುಣಮಟ್ಟ ಇದು ದಿನೇ ದಿನೇ ಹೆಚ್ಚಾಗ್ತಾ ಇದೆ.
ಓಕೆ
ಒಂದು ಕಡೆ ಉನ್ನತ ಶಿಕ್ಷಣಕ್ಕೆ ಅನುದಾನ ಇಲ್ಲ, ಅನುದಾನದ ಕೊರತೆ ಇದೆ. ಈ ಕಲೆಗಳ ವಿಶ್ವವಿದ್ಯಾಲಯಗಳನ್ನು ಕಡೆಗಣಿಸುವಂಥ ಹಾದಿಗೆ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ನಾವು ನಮ್ಮದೇ ಆದಂಥ ರೀತಿ ನೀತಿಗಳಲ್ಲಿ ನಾವು ಶಿಕ್ಷಣನ ಬೆಳೆಸುವಂಥ ಪ್ರಯತ್ನ ನಾವು ಮಾಡ್ತಾನೇ ಇದ್ದೀವಿ.
ಓಕೆ, ಇಲ್ಲೂ ನಾನೊಂದು
ಇಲ್ಲಿ ಈ ಹಿಂದೆ ಈಗ ಹಿಂದ್ಗಡೆ ಒಂದು ಹೊಸದಾಗಿ ಇತ್ತೀಚೆಗೆ ಮೊನ್ನೆ ಒಂದು ತಿಂಗಳ ಹಿಂದೆ ಆಡಿಟೋರಿಯಂನ ನಾವು ನಮ್ಮ ಸಂಪನ್ಮೂಲದಲ್ಲಿ ಒಂದು ಒಂದು ಕೋಟಿ ಹದಿನೇಳು ಲಕ್ಷದಲ್ಲಿ ಕಟ್ಕೊಂಡಿದ್ದೀವಿ. ಅಲ್ಲಿವರೆಗೂ ಇದನ್ನು ಇದು ಒಂದು ಹಾಲಿತ್ತು, ಅದನ್ನು ಇದರಲ್ಲೇ ನಾವು ಚಿಕ್ಕದಾಗಿ ಮಾಡ್ಕೊಂಡಿದ್ವಿ. ನಮ್ಮ ಡ್ರಾಮಾ ವಿದ್ಯಾರ್ಥಿಗಳೆಲ್ಲ ಇರ್ತಾರೆ, ಅದನ್ನೆಲ್ಲ ಇದನ್ನ ಒಂದು ಆಡಿಟೋರಿಯಮಾಗಿ ಪರಿವರ್ತನೆ ಮಾಡಿಬಿಡ್ತಾರೆ.
ಓಕೆ
ನಮ್ಮಲ್ಲಿ ಸೌಂಡ್ ಇದೆ, ಲೈಟ್ ಇದೆ.
ಓಕೆ,
ಆ ಕಾರ್ಯಕ್ರಮ ಇದ್ದ ಸಂದರ್ಭದಲ್ಲಿ ಇಲ್ಲಿಂದ ನಾವು ಆಡಿಟೋರಿಯಂ ಮಾಡ್ಕೊತೀವಿ.
ನೀವು ಹೊರಗಡೆ ಏನು ಕರ್ಸೋದೇ ಬೇಕಾಗಿಲ್ವಲ್ಲ ಸರ್?
ಇಲ್ಲ, ಕರೆಯಲ್ಲ, ಇಲ್ಲೇ ಇಲ್ಲ, ಎಲ್ಲವೂ ಇಲ್ಲೇ ಇರ್ತದೆ.
ಯಾಕೆಂದ್ರೆ ಬೇರೆ ಯಾವುದೋ ಒಂದು ಕಾಲೇಜ್ಗಳಲ್ಲಿ ಏನಾದರೂ ಒಂದು ಫಂಕ್ಷನ್ ಮಾಡಬೇಕು ಅಂದರೆ ಹೊರಗಡೆಯಿಂದಲೇ ಎಲ್ಲ ತರಬೇಕಾಗುತ್ತೆ, ಹೊರಗಡೆಯಿಂದಲೇ ಎಲ್ಲ ಮಾಡಬೇಕಾಗುತ್ತೆ, ಅವ್ರನ್ನ ನೆಚ್ಕೋಬೇಕಾಗುತ್ತೆ.
ಹೌದು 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 ಹೌದು. ಇಲ್ಲ ಅಲ್ಲ, ಇಲ್ಲಿ ಸ್ಕಿಲ್ಡು ವಿದ್ಯಾರ್ಥಿಗಳು ಇದ್ದಾರೆ, ಆಸಕ್ತಿ ಇರ್ತದೆ. ಇಲ್ಲಿ ನಾವು ಏ ನಾನು ಕಲಿಯೋದಕ್ಕೆ ಬಂದಿರೋದು, ನೀವು ಪಾಠ ಮಾಡಿ ನಾನು ಕಲ್ತು ಹೋಗ್ತೀನಿ ಅಂತನಂಥ ವಿದ್ಯಾರ್ಥಿಗಳ ಕಡೆ ಎಲ್ಲರೂ ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾರೆ. ಹೇಳಿದ್ನಲ್ಲ, ಕಸನೂ ಹೊಡಿತಾರೆ, ಏನು ಏನು ಸಿದ್ಧತೆಗಳು ಏನು ಬೇಕು, ವೇದಿಕೆ ಸಿದ್ಧ ಸಿದ್ಧತೆಗಳು ಅವನ್ನೆಲ್ಲವೂ ಅವರು ಮಾ ವಿದ್ಯಾರ್ಥಿಗಳೇ ಮಾಡ್ಕೊತಾರೆ.
ಸರ್, ನಮಗೊಂದು ಡೌಟ್ ಬರುತ್ತೆ, ಸಿಲೆಬಸ್ ಹೇಗಿರುತ್ತೆ ಸರ್? ಬರೀ ಆಟ ಆಡ್ಕೊಂಡೆ ಡ್ಯಾನ್ಸ್ ಮಾಡ್ಕೊಂಡು ನಾಟಕ ಮಾಡ್ಕೊಂಡೆ ಮುಗಿಸ್ಬಿಡ್ತಾರ, ಓದೋದು ಇರುತ್ತಾ ಏನು?
ಇಲ್ಲ, ಥಿಯರಿ ಪೇಪರ್ ಇದ್ದೇ ಇರ್ತದೆ. ಇದಕ್ಕೆ ಪೂರಕವಾಗಿ ಬೇಕೇ ಬೇಕಲ್ವ ನಿಮಗೆ.
ಹಾಂ ಹಾಂ ಮತ್ತು
ನಾಟಕ ಆಡಬೇಕಂದ್ರೆ ನಾಟಕದ ಸ್ಕ್ರಿಪ್ಟ್ ಬೇಕು, ನೃತ್ಯ ಆಡಬೇಕಂದ್ರೆ ರೂಪಕಗಳು ಬೇಕು, ಸಂಗೀತ ಬೇಕಂದ್ರೆ ಅದಕ್ಕೆ ರಚನೆಗಳು ಬೇಕೇ ಬೇಕಲ್ವಾ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕಾಗತ್ತೆ. ಮತ್ತು ಅದರ ಹಿನ್ನೆಲೆ ಸಂಗೀತಗಾರರ ಬಗ್ಗೆ ತಿಳ್ಕೊಬೇಕಾಗತ್ತೆ, ನಾಟ್ಯ ನೃತ್ಯಗಾರರ ಬಗ್ಗೆ ತಿಳ್ಕೊಬೇಕಾಗತ್ತೆ, ಮತ್ತು ಆ ನೃತ್ಯದ ಶೈಲಿಗಳ ಬಗ್ಗೆ ತಿಳ್ಕೊಬೇಕಾಗತ್ತೆ. ಎಲ್ಲವೂ ನಮಗೆ ಥಿಯರಿನೂ ಇದೆ, ಪ್ರಾಕ್ಟಿಕಲು ಇರ್ತದೆ.
ಓಕೆ, ನಮ್ಮ ವೀಕ್ಷಕರು ಯಾರಾದರೂ ಆಟ ಆಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಮುಗಿಸ್ಕೊಂಡು ಹೋಗ್ಬೋದು ಅಂದ್ರೆ ಅದೆಲ್ಲ ಸಾಧ್ಯನೇ ಇಲ್ಲ.
ಸಾಧ್ಯವೇ ಇಲ್ಲ. ಇಲ್ಲಿಗೆ ಬರಬೇಕಾದ್ರೆ ಸುಮ್ಮನೆ ಬೇರೆ ಥರ ಬೇರೆ ಕಡೆ ಹೋದರೆ ಏನೋ ಎಕ್ಸಾಮ್ ದಿನ ಹೋಗ್ಬಿಟ್ಟು ಬರೆದುಬಿಟ್ಟು ಎಕ್ಸಾಮ್ ಪಾಸ್ ಮಾಡ್ಕೊಳೋದು ಆಗ್ಬೋದು. ಅಲ್ಲೇ ಇಲ್ಲಿ ಆಗಾಗಲ್ಲ. ನೀವು ಕ್ಲಾಸಿಗೆ ಬಂದ್ರೇ ನೀವು ಕೋರ್ಸ್ ಕಂಪ್ಲೀಟ್ ಮಾಡ್ಕೊಳಕ್ಕೆ ಸಾಧ್ಯ. ಕ್ಲಾ ಕ್ಲಾಸ್ಗೆ ಬರಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೆ ನೀವು ಪಾಸ್ ಆಗಲಿಕ್ಕೂ ಸಾಧ್ಯ ಇಲ್ಲ.
ಓಕೆ, ಕೇಳಿಸ್ಕೊಂಡ್ರಾ?
ಹಾಂ ಹಾಂ ಮತ್ತು ನೀವು ಅಲ್ಲಾದರೆ ಒಂದು ಬುಕ್ಲೆಟ್ ಕೊಡ್ತಾರೆ, ಬುಕ್ಲೆಟಲ್ಲಿ ನಾಲ್ಕು ಪೇಜ್ ಇರ್ತದೆ, ನಾಲ್ಕು ಪೇಜಲ್ಲಿ ಫಿಲ್ ಮಾಡ್ರೆ ಅದಕ್ಕೆ ಮಾರ್ಕ್ಸ್ ಹಾಕ್ತೀರಿ. ಇಲ್ಲಿ ಆ ಥರ ಇರೋದಿಲ್ಲ.
ಅವ್ರು ಬ ಅವತ್ತು ಎಕ್ಸಾಮ್ ದಿನ ಬರಲೇಬೇಕು. ಅಲ್ಲಿ ಕೂತು ಗುರುಗಳು ಒಂದು ಎಕ್ಸಾಮಿನರ್ಸ್ ಇರ್ತಾರೆ, ಅವ್ರ ಮುಂದೆ ಅವರು ಅವರು ಪರ್ಫಾರ್ಮ್ ಮಾಡಲೇಬೇಕು. ಆಗ ಮಾತ್ರ ಅವ್ರು ಮಾರ್ಕ್ಸ್ ಹಾಕ್ಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ಹಾಂ.
ಹಾಂ,
ನಮ್ಮ ವೀಕ್ಷಕರು ಯಾರೆಲ್ಲ ಆಟ ಆಡ್ಕೊಂಡು ಇಲ್ಲಿ ಬಂದು ಮುಗಿಸ್ಕೊಂಡು ಹೋಗ್ಬೋದು ಅಂದ್ಕೊಂಡ್ರೆ ಸಾಧ್ಯನೇ ಇಲ್ಲ. ಇಲ್ಲಿನೂ ಔಪಚಾರಿಕವಾಗಿ ಶಿಕ್ಷಣ ಯಾವ ರೀತಿ ಇರುತ್ತೆ ಅದೇ ರೀತಿಯಾಗಿ ಎಕ್ಸಾಮ್ಸ್ ಇರುತ್ತೆ, ಪ್ರಾಯೋಗಿಕವಾಗಿ ಇರುತ್ತೆ, ಥಿಯರಿಟಿಕಲ್ ಇರುತ್ತೆ. ಅದನ್ನು ಪಾಸ್ ಮಾಡಿಕೊಂಡ್ರೆ ಮುಂದೆ ಕಂಟಿನ್ಯೂ ಆಗಕ್ಕೆ ಸಾಧ್ಯ. ಸೊ ಸಿಲೆಬಸ್ ಎಲ್ಲ ಅಂತ ಬಂದಾಗ ನೀವು ಹೇಳಿದ್ರಿ ಪ್ರಾಯೋಗಿಕವಾಗಿ ಎಲ್ಲ ಇರುತ್ತೆ ಅಂತ ಹೇಳಿ. ಇವಾಗ ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿ ಎಲ್ಲ ತಗೊಂಡೆ ಸೆಮಿಸ್ಟರ್ ವೈಸ್ ಯಾವ ರೀತಿ ಇರುತ್ತೆ ಅದೇ ರೀತಿಯಾಗಿ ಕಂಡಕ್ಟ್ ಮಾಡೋದು.
ಹೌದು, ಎಲ್ಲವೂ ಎಲ್ಲ ಅಂದರೆ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ಸು ಎಲ್ಲ ವಿಶ್ವವಿದ್ಯಾಲಯಗಳಿದ್ದಂಗೆ ಇಲ್ಲಿಯೂ ಇರುತ್ತೆ. ಆದರೆ ಅದು ಇಲ್ಲಿ ಕಲಿಕೆಯ ವಿಧಾನ ಬೇರೆ ನೋಡಿದ್ರಲ್ಲ ನೀವು. ಒಂದು ಪ್ರಾಕ್ಟೀಸು ಪ್ರತಿದಿನ ವಿದ್ಯಾರ್ಥಿಗಳ ಒಂದು ಗುರುಗಳು ಎಸ್ಕೇಪ್ ಆಗಂಗಿಲ್ಲ ಇಲ್ಲಿ. ಇದು ಓದ್ಕೊಳ್ಳಿ, ಇಂಪಾರ್ಟೆಂಟ್ ಓದ್ಕೊಳ್ಳಿ ಅಂತ ಬಿಟ್ಟು ಹೋಗಿ ಹೇಳೋಕ್ಕಾಗೋದಿಲ್ಲ. ಅವ್ರು ಕಲಿಸ್ಬೇಕಾಗುತ್ತೆ ಮಕ್ಕಳಿಗೆ. ಸೊ ಅವರು ಕಲಿಬೇಕಾಗತ್ತೆ.
ಓಕೆ sir, ಹ್ಞೂ ಗ್ರೇಟ್ ಸರ್. ಫಸ್ಟು ಟೈಮು ಕುಲಪತಿಗಳು ಅಂತ ಬಂದಾಗ ಹೇಗಿತ್ತು ಸರ್ ಆ ಫೀಲ್? ಪ್ರತಿಯೊಬ್ಬರಿಗೂ ಕೂಡ ಕನಸಿರುತ್ತೆ.
ಇಲ್ಲ, ನನಗೆ ಆ ಥರದ ಫೀಲ್ ಏನು ಇರಲಿಲ್ಲ. ಕಾರಣ ಬೇಸಿಕಲಿ ನಾನು ರಂಗ ರಂಗಭೂಮಿಯಿಂದ ಬಂದಂಥವನು. ಅದನ್ನೆಲ್ಲ ತಲೆಗಳಲ್ಲಿ ಆ ಥರದ ನಾನು ನಾನು ಬೆಂಗಳೂರು ಸಿಟಿಯಿಂದ ಬಂದಿರೋದಾದ್ರಿಂದ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ನಾನು ಸುಮಾರು ವರ್ಷಗಳ ಶಿಕ್ಷಕ ಸಂಘದ ಅಧ್ಯಕ್ಷ ಆಗಿದ್ದೆ, ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಆಗಿದ್ದೆ. ನನಗೆ ಒಡನಾಟ ಇತ್ತು, ಕುಲಪತಿಗಳ ಒಡನಾಟ. ಆ ಒಡನಾಟ ಮತ್ತು ಆ ಚೇರನ್ನು ನೋಡಿ ನಾನು ಆಸೆ ಪಟ್ಟಿದ್ದು ನಿಜ. ಆದರೆ ಇಲ್ಲಿಗೆ ಬಂದಾದ ಮೇಲೆ ಅವೆಲ್ಲವೂ ನನಗೆ ಫಿಫ್ಟಿ ಫಿಫ್ಟಿ ಅಂದರೆ ರಂಗಭೂಮಿಯ ಕಲಾವಿದನಾದ್ರಿಂದ ಅಂತರ ಕಡಿಮೆ, ಜನಗಳ ಮಧ್ಯದಲ್ಲಿ, ವಿದ್ಯಾರ್ಥಿಗಳ ಮಧ್ಯದಲ್ಲಿ ನನಗೆ ಅಂತರ ತುಂಬ ಕಡಿಮೆ. ಅಂದರೆ ವಿದ್ಯಾರ್ಥಿಗಳ ಜೊತೆಲಿ ಓಡಾಡ್ಕೊಂಡು ಬದುಕಿದಂಥವು ನಾನು. ಸೊ ಇಲ್ಲಿ ಅದೇ ಕಂಟಿನ್ಯೂ ಆಯಿತು ಅಷ್ಟೇ. ನನಗೆ ಇಲ್ಲಿ ಬಂದು ವಿ ಸಿ ಆಗಿ ಕೂತ್ಕೊಂಡು ಚೇರ್ ಮೇಲೆ ಕೂತ್ಕೊಂಡು ಆದ ತಕ್ಷಣ ಎಲ್ಲ ಬಾಗಿಲಾಕಿ ಸೆಕ್ಯೂರಿಟಿ ಅಲ್ಲಿ ಇಟ್ಟುಬಿಟ್ಟು ನಾವು ಯಾರು ಬಂದರೆ ಅವ್ರನ್ನ ಮಾತ್ರ ನಾವು ಅಪಾಯಿಂಟ್ಮೆಂಟ್ ಕೊಟ್ಟು ಒಳಗಡೆ ಕರೆದು ಮಾತಾಡುವಂಥದ್ದು ನಿಂತೋಯ್ತು ಅದು.
ಓಕೆ,
ನಾನು ಮಾಮೂಲಿ ನನ್ನ ಹೆಂಗಿದ್ವು ಹಾಗೆ ಕಂಟಿನ್ಯೂ ಆಗೋಯ್ತು.
ಯಾ ಡೈರೆಕ್ಟಾಗಿ ಸ್ಟೂಡೆಂಟ್ಗಳು ಬಂದ್ರೂ ಮುಕ್ತವಾಗಿ ನಿಮ್ಮನ್ನ ಭೇಟಿ.
ಸೊ ಆ ಇಂಟ್ರಾಕ್ಷನ್ ಆಯಿತು. ಇಲ್ಲಿನ ಪರಿಸ್ಥಿತಿನೂ ಹಾಗೇ ಇತ್ತು. ಆ ಥರ ಇಂಟ್ರಾಕ್ಷನ್ ಇಲ್ಲದೆ ಇಲ್ಲಿ ಬೆಳೆಯುವಂಥದ್ದು ತುಂಬ ಕಷ್ಟ ಇತ್ತು. ಪ್ರತಿ ಸಣ್ಣ ವಿಚಾರಕ್ಕೂ ನಾನೇ ಉತ್ತರ ಕೊಡಬೇಕಾಗಿತ್ತು. ನನಗೆ ಅನುಭವ ಇಲ್ಲದೆ ನಾನು ಉತ್ತರ ಕೊಡೋಕ್ಕೆ ಬರೋಲ್ಲ.
ಹೌದು.
ಸೊ ಆ ಅನುಭವಗಳು ನನಗೆ ಮೊದಲೇ ನಾನು ಪರ್ಫಾರ್ಮಿಂಗ್ ಆರ್ಟ್ಸ್ ಯೂನಿವರ್ಸಿಟಿನಲ್ಲಿ ಇದ್ದು ಬಂದಿದ್ದರಿಂದಾಗಿ ನನಗಿಲ್ಲಿ ಆಡಳಿತ ನಡೆಸೋಂಥದ್ದು ಈ ಥರದ ಡೆವಲಪ್ ಮಾಡೋದು ನನಗೆ ದೊಡ್ಡ ಸಮಸ್ಯೆ ಆಗಿರಲಿಲ್ಲ. ಆದರೆ ವಿಶ್ವವಿದ್ಯಾಲಯ ಹಣದ ಕೊರತೆ, ಆರ್ಥಿಕತೆ ಜೊತೆಗೆ ಬದ್ಧತೆ ಇಲ್ಲದೆ ಇರ್ತಕ್ಕಂಥ ನೌಕರರು ಮತ್ತು ಶಿಕ್ಷಕರ ಕೊರತೆಯಿಂದಾಗಿ ನನಗೆ ಕಷ್ಟ ಆಗಿದೆ ವಿನಃ ನನಗೆ ಇನ್ನು ಈ ಕುಲಪತಿಯ ಚೇರು ಯಾವತ್ತು ಚೇರು ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡಿಲ್ಲ. ಹೇಳೋದಲ್ಲ, ನಾನು ಕಲಾವಿದ ಅಷ್ಟೇ. ಸೊ ಇಲ್ಲಿ ಕಲಾವಿದನಾಗಿ ಏನು ಕೆಲಸ ಮಾಡಬೇಕು, ನಿರ್ದೇಶನ ಆಗಿ ಒಬ್ಬ ನಾಟಕ ನಿರ್ದೇಶನ ಮಾಡ್ಬೇಕಾದ್ರೆ ಏನು ನಿರ್ದೇಶನ ಕೊಡೋದು ಆ ಥರ ನಿರ್ದೇಶನ. ನಾಲ್ಕೈದು ಜನ ಕ್ಯಾರೆಕ್ಟರ್ ಇರ್ತಾರೆ, ಏನೋ ಆಡಳಿತಕ್ಕೆ ಅನ್ನೋ ಒಂದು ಕ್ಯಾರೆಕ್ಟ್ರು, ಶಿಕ್ಷಕರು ಒಂದು ಕ್ಯಾರೆಕ್ಟ್ರು, ವಿದ್ಯಾರ್ಥಿಗಳು ಒಂದು ಕ್ಯಾರೆಕ್ಟ್ರು, ಮೂರು ಕ್ಯಾರೆಕ್ಟ್ರುಗಳು. ಆ ಮೂರು ಕ್ಯಾರೆಕ್ಟರ್ಗಳನ್ನ ಸ್ಟೇಜ್ ಮೇಲೆ ಆಡಿಸೋದು ಅಷ್ಟೇ. ಅದು ಏನು ನನಗೆ ದೊಡ್ಡ ವಿಚಾರ ಆಗಲೇ ಇಲ್ಲ ಯಾವತ್ತೂ. ನನಗೆ ಆಗಿತ್ತು ಇಲ್ಲಿನ ಈ ಹಿಂದೆ ಇದ್ದಂಥ ಗೊಂದಲಗಳು, ಆಡಳಿತದ ವ್ಯವಸ್ಥೆ ಮತ್ತು ಆರ್ಥಿಕ, ಮುಖ್ಯವಾಗಿ ಆರ್ಥಿಕ ಮತ್ತು ಸಾರ್ವಜನಿಕ ವಿಶ್ವವಿದ್ಯಾಲಯ ಆದಾಗ ಇಲ್ಲಿ ಎಲ್ಲರೂ ಸಾರ್ವಜನಿಕರು ನೇರವಾಗಿ ಇಲ್ಲಿ ಒಳಗಡೆ ಏನಿದೆ ಅಂತ ಅಂದ್ಬಿಟ್ಟು ತಿಳ್ಕೊಳದೆ ಪ್ರಶ್ನೆ ಮಾಡೋಂಥದ್ದು, ಮಾಧ್ಯಮಕ್ಕೆ ಬರೆಯುವಂಥದ್ದು, ಇಂಥವುಗಳು ಚಟುವಟಿಕೆಗಳು ನಡೀತಾ ಬಂದು. ಸೊ ನಾನು ಅದನ್ನು ಎಷ್ಟು ಸಾಧ್ಯವೋ ಅಷ್ಟು, ಯಾಕೆಂದರೆ ನಾನು ವಿದ್ಯಾರ್ಥಿ ಚಳುವಳಿಯಿಂದ ಎಲ್ಲ ಸಾಮಾಜಿಕ ಚಳುವಳಿಗಳಿಂದ ಎಲ್ಲ ಪರಿಚಯ ಇದ್ದಿದ್ರಿಂದಾಗಿ ಅವುಗಳನ್ನು ನಡೆಸ್ಕೊಂಡು ಬರಲಿಕ್ಕೆ ಸಾಧ್ಯ ಆಯಿತು.
ಅದು
ಇವತ್ತು ವಿಶ್ವವಿದ್ಯಾಲಯ ಒಂದು ಹಂತಕ್ಕೆ ಲಕ್ಷ್ಮೀಪುರದಿಂದ ಇಡೀ ಕರ್ನಾಟಕಕ್ಕೆ ತಲುಪಿದೆ, ಕರ್ನಾಟಕದ ಮೂಲೆ ಮೂಲೆಗೆ ತಲುಪಿದೆ. ಸೊ ಕರ್ನಾಟಕದ ಮೂಲೆ ಮೂಲೆಯಿಂದ ವಿದ್ಯಾರ್ಥಿಗಳು ಇವತ್ತು ಪರೀಕ್ಷೆಗಳನ್ನು ತಗೊತಾ ಇದ್ದಾರೆ. ವಿಶ್ವವಿದ್ಯಾಲಯಕ್ಕೆ ಹೊಗಳಿಕೆ ತೆಗಳಿಕೆಗಳು ಇದ್ದೇ ಇರ್ತವೆ. ಈಗ ಇತ್ತೀಚಿನ ದಿನಗಳಲ್ಲಿ ವಿಶ್ವವಿದ್ಯಾಲಯಕ್ಕೆ ಹೊಗಳಿಕೆಗಳು ಜಾಸ್ತಿ ಆಗಿದ್ದಾವೆ.
ಕುಲಪತಿಗಳಾಗಿದ್ದ ನಂತರ ನೀವು ಹೇಳ್ದಂಗೆ ಸುಲಭ ಆಗಿರಲ್ಲ ಇಲ್ಲಿ ಬಂದು ಕಾರ್ಯನಿರ್ವಹಿಸೋದು. ಯಾಕೆಂದರೆ ನೌಕರರು ಒಂದು ಕಡೆ ಪ್ರಾಬ್ಲಮ್ ಆದರೆ ನಿಮಗೆ ಸಾರ್ವಜನಿಕವಾಗಿ ಪ್ರಶ್ನೆಗಳನ್ನ
ತುಂಬ ದೊಡ್ಡ ಸವಾಲು. ಒಂದೂವರೆ ಒಂದೂವರೆ ವರ್ಷ ಅವರು ಯಾವುದೇ ವಿಶ್ವವಿದ್ಯಾಲಯದ ಮುಂದೆ ಒಂದೂವರೆ ಒಂದೂವರೆ ವರ್ಷ ವಿಶ್ವವಿದ್ಯಾಲಯದ ಗೇಟ್ ಮುಂದೆ ಧರಣ ಮಾಡಿದರು ನೌಕರರು.
ಹ್ಞೂ
ಒಂದೂವರೆ ವರ್ಷ
ಓಕೆ, ಪರ್ಮನೆಂಟ್ ಮಾಡ್ಕೊಳ್ಳಿ,
ಪರ್ಮನೆಂಟ್ ಮಾಡಿ ಸಂಬಳ ಕೊಡಿ ಅಂತ. ಸರ್ಕಾರ ಆರ್ಥಿಕ ಇಲಾಖೆ ಒಂದೇ ಹೇಳಿತು, ಅವರು ಹೇಳಿತು ಸರಿಯಾಗೇ ಇದೆ. ನೀರ ನಿಯಮಾವಳಿ ಪ್ರಕಾರ ಸೃಜನೆ ಆಗದಿರುವ ಹುದ್ದೆಗಳಿಗೆ ವೇತನ ಅನುದಾನ ಸಾಧ್ಯವಿಲ್ಲ.
ಓಕೆ.
ಸೊ ಸಂಬಳ ಕೊಡ್ತೀವಿ ಅಂತ ಹೇಳಿದ್ವಿ, ಕೊರೋನಾದಲ್ಲಿ ಅದು ನಮಗೆ ಸ ನೌಕರಿಗೆ ಸಂಬಳ ಇಲ್ಲ ಹಾಗೆ ಹೇಗೆ ಅಂತ ಅವರು ಹೇಳಿದರು. ನಾವು ಸಂಬಳ ಖಂಡಿತ ಕೊಡ್ತೀವಿ, ಪರ್ಮನೆಂಟ್ ಯಾರು ನಿಯಮಾನುಸಾರ ನೇಮಕ ಆದಂಥ ಯಾರು ನೌಕರರಿದ್ದು ಅವ್ರಿಗೆಲ್ಲರೂ ಸಂಬಳ ಕೊಡ್ತೀವಿ. ಆಗ ನಾವು ತೆಗೆದು ನೋಡ್ರೆ ನಮ್ಮಲ್ಲಿ ಯಾರು ನೇಮಕಾತಿ ಇಲ್ಲ. ಎಲ್ಲ ಕೊಟ್ಟಂಥ ಅಭಿವೃದ್ಧಿ ಹಣವನ್ನು ಒಂದು ಬೇಕು ಬೇಕಾದಾಗೆ ನೇಮಕ ಮಾಡಿಕೊಂಡು ಅವ್ರಿಗೆ ಸಂಬಳ ಕೊಟ್ಕೊಂಡು ಹಣನ ವ್ಯಯ ಮಾಡಿಕೊಂಡು ಉಳಿದ ಹಣವನ್ನು ಅಕೌಂಟಲ್ಲಿ ಇಟ್ಟಿದ್ದರು.
oh my god.
ಸೊ ಆ ಅಕೌಂಟಲ್ಲಿ ಬರುವಂಥ ಬಡ್ಡಿ ಹಣದಲ್ಲಿ ಈಗ ನಮ್ಮ ಚಟುವಟಿಕೆಗಳು ನಡ್ಕೊಂಡು ಹೋಗ್ತಾ ಇದ್ದಾವೆ, ಎಷ್ಟು ಸಾಧ್ಯವೋ ಅಷ್ಟು.
ಹಾಗಾದರೆ ಒಂದು ಹಂತಕ್ಕೆ ಸಾಕಷ್ಟು ಜನ ನೌಕರರು ಕೆಲ್ ಕೆಲಸ ಕಳ್ಕೊಂಡ್ರು.
ಆಯಿತು, ಇಪ್ಪತ್ತೊಂದು ಜನ ನೌಕರರು ವಿಶ್ವವಿದ್ಯಾಲಯದಿಂದ, ಅದು ಸರ್ಕಾರದ ಆದೇಶನೇ.
ಓಕೆ.
ಅವರು ಈ ಹಿಂದೆ ಲೆಕ್ಕ ಪರಿಶೋಧನೆಯಲ್ಲೂ ಪ್ರತಿ ವರ್ಷದಲ್ಲೂ ಪ್ರಾರಂಭದ ದಿನಗಳಿಂದಲೂ ಲೆಕ್ಕ ತಪಾಸಣೆಯಲ್ಲಿ ಅವರಿಗೆ ಅದು ವಸೂಲಾತಿಗೆ ಇಟ್ಟಿದ್ದರು. ಅಂದರೆ ಸರ್ಕಾರದ ಪ ಅನುಮತಿ ಇಲ್ಲದೆ, ಅನುಮೋದನೆ ಇಲ್ಲದೆ, ನಿಯಮಾನುಸಾರ ನೇಮಕ ಮಾಡ್ಕೊಳ್ಳದೆ ಇಷ್ಟ ಬಂದಂಗೆ ನೇಮಕ ಮಾಡಿಕೊಂಡು ಅವ್ರಿಗೆ ಸಂಬಳ ಕೊಡ್ತಾ ಇರೋದನ್ನ ವಿಶ್ವವಿದ್ಯಾಲಯ ಅದು ಇದು ಲೆಕ್ಕ ಪರಿಶೋಧಕರು ಗಮನಿಸಿ ಅದನ್ನ ವಸೂಲಾತಿಗೆ ಮಂಡಿಸಿದರು. ಆದರೆ ವಿಶ್ವವಿದ್ಯಾಲಯ ನಡಿಲೇಬೇಕಲ್ವ, ನಡೆಸ್ಕೊಂಡು ಬರ್ತಾಯಿದ್ರು. ಆದರೆ ವಿಶ್ವವಿದ್ಯಾಲಯ ನಡಿಲೇಬೇಕು ಅಂತ ನಡೆಸ್ಕೊಂಡು ಬರುವಂಥ ನಿಟ್ಟಿನಲ್ಲಿ ಒಂದು ಗ್ರೂ ಒಂದು ಎಫ್ ಡಿ ಎ ಇದ್ದರೆ ಹನ್ನೆರಡು ಜನ ಎಫ್ ಡಿ ಎಗಳು ಅವರಿಗೆ ಸ್ಯಾಲ್ರಿ, ಈ ಈ ಥರದ ಹೊರೆ ಹೆಚ್ಚಾಗಿ ಮತ್ತು ಅವರೆಲ್ಲರೂ ನಮಗೆ ಸ್ಯಾಲ್ರಿ ಬಂದರೆ ಸಾಕು, ವಿಶ್ವವಿದ್ಯಾಲಯ ಏನಾದರೂ ಹಾಕ್ಕೊಳ್ಳಿ. ನನಗೆ ಅದು ದೊಡ್ಡ ಸಮಸ್ಯೆ ಆಗಿತ್ತು ನಾನು ಇಲ್ಲಿಗೆ ಬಂದಾಗ.
ಅದೇ
ಯಾಕೆಂದರೆ ನಾನು ಈ ಕಾರ್ಯ ನಾನು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಬಂದಂಥವನು. ಅಲ್ಲಿ ನಾವು performing arts dance drama department ಇಲ್ಲೇ ಇದೇ ಥರನೇ ಒಂದು ಡಿಪಾರ್ಟ್ಮೆಂಟ್ ಇತ್ತು. ಅದು ನಾನು ಅಲ್ಲಿಂದ ಇಲ್ಲಿಗೆ ಬಂದಾದಮೇಲೆ ಆ ಯೂನಿವರ್ಸಿಟಿ ಬೇರೆ ಬೇರೆ ಬೇರ್ಪಟ್ಟಿತ್ತು. ಬರೋದು ಮುಂಚೆ ನಾನು ಸಿ ಡಿ ಸಿ ಡೈರೆಕ್ಟ್ರು ಆಗಿದ್ದೆ. ಅಲ್ಲಿ ಒಂಬೈನೂರ ಮೂವತ್ತೆರಡು ಕಾಲೇಜ್ ಇತ್ತು ಆಗ. ನಾನು ಸಿ ಡಿ ಸಿ ಡೈರೆಕ್ಟರ್ ಆಗಿದ್ದೆ, ಡಿಪಾರ್ಟ್ಮೆಂಟ್ ಹೆಡ್ ಆಗಿದ್ದೆ ನಾನು. ಅಲ್ಲಿ ನನಗೆ ಎಲ್ಲವೂ ಅನುಭವ ಆಯಿತು, ಏನೂ ಸಮಸ್ಯೆ ಇರಲಿಲ್ಲ. ಆದರೆ ಇಲ್ಲಿಗೆ ಬಂದಾಗ ಪರಿಸ್ಥಿತಿಯೇ ಬೇರೆ ಇತ್ತು.
ಅಂದ್ರೆ ಹಿಂದೆ ಯಾರು ಮಾಡಿ
ಇಲ್ಲಿ ಏನು ಆ ಥರ ಚಟುವಟಿಕೆಗಳನ್ನ ಶುರು ಮಾಡಿದೆ. ಅದೇ ಹೇಳಿದೆ, ಸೌತ್ ಝೋನ್ ನಾನು ಮೊದಲೇ ಹೇಳಿದೆ, ಸೌತ್ ಝೋನ್ಗೆ ನಮ್ಮ ಮಕ್ಕಳನ್ನೆಲ್ಲ ಇಲ್ಲಿ ನಂಗೆ ಅವಕಾಶ ಕೊಡಬೇಕು ಹೋಗಿ ಬರೋದಕ್ಕೆ. ಇಲ್ಲಿ ಆ ಕೆಲಸ ಆಗ್ತಾ ಇರಲಿಲ್ಲ. ಆ ಕೆಲಸ ಮಾಡಿದ್ದಕ್ಕೆ ಇವರು ಬಂದಿರೋದೆಲ್ಲ ಈ ಕಾರ್ಯಕ್ರಮ ಮಾಡಿ ಮಾಡಿ ಹಣ ಖರ್ಚು ಮಾಡಿಬಿಡ್ತಾರೆ, ಇರೋ ಹಣವನ್ನೆಲ್ಲ ನಮ್ಮ ಸಂಬಳಕ್ಕಿಲ್ಲದೆ ಆಗ್ಬಿಡ್ತದೆ ಅಂತೇಳಿ ನನ್ನ ಮೇಲೆ ಮೂಕರ್ಜಿಗಳು ಶುರು ಮಾಡಿದ್ರು.
ಓ ಮೈ ಗಾಡ್,
ನನ್ನ ವೈಶಾಲ್ಯ ಆಗಲೇಬಾರ್ದು ಅಂತೇಳ್ಬಿಟ್ಟು ನನಗೆ ಸಾಕಷ್ಟು ನನ್ನ ಮೇಲೆ ಎನ್ಕ್ವೈರೀಸ್ ಎಲ್ಲ ಮಾ ಕಂಡಕ್ಟ್ ಮಾಡಿಸಿರು. ಆದರೆ ಅವು ಯಾವುದಕ್ಕೂ ಉರುಳಿಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ಅನುಭವದ ನಿಟ್ಟಿನಲ್ಲಿ ಬಂದಿದ್ದು. ನಾನು ಆಯಿತು ಮಾಡಿ ಮಾಡಿ ಏನು ತನಕ ಆಗಲಿ ಆಗಲಿ ಎಲ್ಲವೂ ಏನು ಅದು ಇವತ್ತಿಗೂ ಇಷ್ಟಿದೆ ಸರ್ಕಾರದಲ್ಲಿ. ನಂತರ ಒಂದು ಕೊನೆಗೆ ಎರಡು ವರ್ಷ ನಾನು ಪ್ರಭಾರ ಕುಲಪತಿ ಆಗಿದ್ದಾಗ ನಮ್ಮ ನಿಮ್ಗೆ ಕೊಡ್ತೀನಿ ತೋರಿಸ್ತೀನಲ್ಲ, ಇದು ರಿನೋವೇಟು ಮತ್ತು ಕುಟೀರಗಳು ಮಾಡಿತ್ತು. ಎರಡು ವರ್ಷ ಪ್ರಭಾರ ಕುಲಪತಿ ಆಗಿದ್ದಾಗ, ಕುಲಸಚಿವನಾಗಿ ಕುಲಪತಿ ಆಗಿದ್ದಾಗ, ನಂತರ ದಿನಗಳಲ್ಲಿ ನಾನು ಇಪ್ಪತ್ತೊಂದರಲ್ಲಿ ಕುಲಪತಿ ಕಾಯಂ ಕುಲಪತಿಯಾಗಿ ನೇಮಕ ಆದೆ. ಕೊರೋನಾ ಜೊತೆಗೆ ಇವರು ನನ್ನ ಇಮ್ಮಿಡಿಯೇಟಾಗಿ ಬೇರೊಬ್ಬರನ್ನು ಜೊತೆಗೆ ಇಟ್ಕೊಂಡು ಇವರೆಲ್ಲರೂ ಈ ನೌಕರರು ಏನಿದ್ರು ಇವರೆಲ್ಲರೂ ಹಣ ಹಾಕಿ ನನ್ನ ಮೇಲೆ ಕೇಸ್ ಹಾಕಿದರು.
ಈ ರೀತಿನೂ ಎಜುಕೇಶನ್ ಡಿಪಾರ್ಟ್ಮೆಂಟಲ್ಲಿ ನಡೆಯುತ್ತಾ ಅಂತ ಹೇಳಿ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ ಸರ್.
ಅಂದರೆ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಈ ಥರದ ಪರಿಸ್ಥಿತಿ, ಈ ಥರದ ಒತ್ತಡಗಳು, ಈ ಥರದ ಸಮಸ್ಯೆಗಳು ಇರಲಿಲ್ಲ, ಇರಲಿಕ್ಕೆ ಸಾಧ್ಯನೂ ಇಲ್ಲ.
ಹೌದು,
ಇದೇನೋ ಮಹಿಮೆ ಆ ಥರ ಆಯಿತು.
ಹ್ಮ್, ನೀವು ಅದೇ ಅದೇ ಸಂದರ್ಭದಲ್ಲಿ ಅಧಿಕಾರ ವಹಿಸ್ಕೊಂಡ್ರಿ.
ನಾನು ಅದನ್ನು ವಹಿಸ್ಕೊಂಡು ಅದನ್ನು ನಾನು ಕೊನೆಯವರೆಗೂ, ನನ್ನ ಮೊನ್ನೆ ಇಪ್ಪತ್ತೆರಡಕ್ಕೆ ಜನವರಿ ಇಪ್ಪತ್ತೆರಡಕ್ಕೆ ನನ್ನ ಟರ್ಮ್ ಮುಗಿದಿದೆ. ಆ ಕೇಸು ಅಲ್ಲೇವರೆಗೂ ಇತ್ತು. ಫೆಬ್ರವರಿ ಎರಡನೇ ತಾರೀಕು ಇದು ಡೆಫಾರ್ ಆಗಿದೆ. ಯಾಕೆಂದರೆ ನನ್ನ ಟರ್ಮ್ ಮುಗಿದೋಯಿತು.
ಹ್ಮ್ ಹ್ಮ್ ಹ್ಮ್
ಈಗ ನನಗೆ ಎಕ್ಸ್ಟೆನ್ಷನ್ ಆರು ತಿಂಗಳು, ಮುಂದಿನ ಕುಲಪತಿ ನೇಮಕ ಆಗೋವರೆಗೂ ಅಥವಾ ಆರು ತಿಂಗಳು ಕೊಟ್ಟಿದ್ದಾರೆ. ಸೊ ನಡ್ಕೊಂಡು ಹೋಗ್ತಾ ಇದೆ.
ಓಕೆ,
ಅಂತಾರೆ ಈ ಸ್ಥಿತಿನಲ್ಲಿ ಈ ಥರದ ನೌಕರರು ವಿಶ್ವವಿದ್ಯಾಲಯದಲ್ಲಿದ್ದಾಗ ವಿಶ್ವವಿದ್ಯಾಲಯಗಳು ಹೆಂಗೆ ಬೆಳೀತವೆ, ಹೆಂಗೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ?
ಖಂಡಿತ ಸಾಧ್ಯ ಇಲ್ಲ ಸರ್.
ಕಾಯಂ ನೌಕರರಾಗಿದ್ದರೆ ಬೇರೆ ವಿಚಾರ. ಏನು ಹೊರಗುತ್ತಿಗೆ ನೌಕರರು ಈ ರೀತಿಯಾದಂಥ ಮನೋಭಾವನೆ ಮತ್ತು ಈ ರೀತಿಯಾದಂಥ ಧೋರಣೆ
ಹೌದು.
ಕುಲಪತಿಗಳಿಗೆ, ಅಧಿಕಾರಿಗಳಿಗೆ ಯಾವುದೇ ಗೌರವವನ್ನು ನೀಡದೆ ಅವರ ಮೇಲೆ ಮೂಕರ್ಜಿಗಳು ಬರೆಯುವಂಥದ್ದು, ಬೆದರಿಸೋಂಥದ್ದು, ಧಮಕಿ ಹಾಕುವಂಥದ್ದು, ಬೇರೆ ಸಂಘಟನೆಗಳ ಕರೆದು ಧರಣ ಮಾಡಿಸೋಂಥದ್ದು ಎಲ್ಲವೂ ರೆಕಾರ್ಡ್ ಆಗಿದೆ. ಎಲ್ಲ ಪತ್ರಿಕೆಗಳಲ್ಲೂ ಬರೆಯೋದು ಕೊಟ್ಟವರು ಯಾರೂ ಬರೀಲಿಲ್ಲ. ಒಂದು ಪತ್ರಿಕೆ ಮಾತ್ರ ಸುಮಾರು ಮೂರುವರೆ ತಿಂಗಳು ಕಂಟಿನ್ಯೂಸ್ ಆಗಿ ಬರೆದ್ರು. ನಂತರ ನಾನು ಕೋರ್ಟಿಂದ ಸ್ಟೇ ತಂದೆ. ಸರ್ಕಾರದ ಆದೇಶದ ಪ್ರಕಾರ ಮಾತ್ರ ನಾನು ವಿಶ್ವವಿದ್ಯಾಲಯ ನಡೆಸ್ತಾ ಇದ್ದೀನಿ, ನನ್ನ ವೈಯಕ್ತಿಕ ಏನಿಲ್ಲ. ಇವರು ನನ್ನ ವೈಯಕ್ತಿಕ ತೇಜೋವಧೆ ಮಾಡ್ತಾಯಿದ್ದಾರೆ. ಅದನ್ನು ನ್ಯಾಯಯುತವಾಗಿ ನ್ಯಾಯಾಲಯ ನನಗೆ ರಕ್ಷಣೆ ನೀಡಬೇಕು. ಸರಿ, ಅವರು ಸ್ಟೇ ಕೊಟ್ಟರು. ಆವತ್ತಿಂದ ಪತ್ರಿಕೆಗಳಲ್ಲಿ ಬರೆಯೋದು ನಿಲ್ತು. ಪತ್ರಿಕೆಗಳಲ್ಲಿ ಬರೆಯೋದು ಯಾವಾಗ ನಿಲ್ಲಿತ್ತು ಅವರು ಕುಗ್ಗಿದ್ರು. ನಂತರ ಜೊತೆಗೆ ಕೋರ್ಟ್ ಕೇಸ್ ಹಾಕಿದಾರಲ್ಲ, ಒಂದು ಎರಡು ಲೈನಲ್ಲಿ ನಡೆಯೋಕ್ಕಾಗದ್ರೆ, ಎರಡು ಹಾದಿನಲ್ಲಿ ಒಬ್ಬ ಮನುಷ್ಯ ಒಂದು ನಡೆಯೋಕೆ ಒಂದೇ ಹಾದಿನಲ್ಲಿ ಹೋಗ್ಬೇಕು. ಆ ಒಂದು ಕಡೆ ಕೋರ್ಟು, ಒಂದು ಕಡೆ ಧರಣ ಮಾಡೋಂಗಿಲ್ಲ, ಕಾಂಟ್ರಡಿಕ್ಟರಿ. ಸೊ ಅದೆಲ್ಲ ಗಮನಕ್ಕೆ ತ ಅರಿವಾದ ಮೇಲೆ ಬಿಟ್ಟರು. ಕೋರ್ಟಲ್ಲಿದೆ. ನಂತರ ಕೋರ್ಟಿಂದ ಆದೇಶ ಬಂತು, ಅವರು ಎಲ್ಲಿವರೆಗೆ ಕೆಲಸ ಮಾಡಿದಾರೆ ಅವ್ರಿಗೆ ಸಂಬಳ ಕೊಡಬೇಕು ಅಂತ ಕೋರ್ಟ್ವಿ ಅಲ್ಲಿ ಮುಕ್ತಾಯ ಆಗಿದೆ. ವಿಶ್ವವಿದ್ಯಾಲಯ ಇವತ್ತು ಮುಂದಿನ ದಿನಗಳಲ್ಲಿ ವಿಶ್ವವಿದ್ಯಾಲಯ ಬೆಳಿಬೇಕು ಅಂದರೆ ಸರ್ಕಾರ ಇತ್ತ ಕಡೆ ಗಮನ ಹರಿಸಲೇಬೇಕಾಗತ್ತೆ. ಇವತ್ತುವರೆಗೂ ನಾನು ನನ್ನ ವೃತ್ತಿ ಜೀವನ ಪ ಸಂಪೂರ್ಣವಾಗಿ ಪ್ರದರ್ಶನ ಕಲೆಗಳಾದ್ದರಿಂದ ಅಲ್ಲಿ ಎಲ್ಲ ಬೆಂಗಳೂರು ವಿಶ್ವವಿದ್ಯಾಲಯ ಒಂದು ದೊಡ್ಡ ವಿಶ್ವವಿದ್ಯಾಲಯ, ಒಂದು ಕಾಲಕ್ಕೆ ವಿಶ್ವದಲ್ಲೇ ಅತಿ ದೊಡ್ಡ, ಏಷ್ಯಾದಲ್ಲೇ ಅತಿ ದೊಡ್ಡ ವಿಶ್ವವಿದ್ಯಾಲಯ ಆಗಿತ್ತು ಬೆಂಗಳೂರು ಯೂನಿವರ್ಸಿಟಿ. ಸಾವಿರಕ್ಕೂ ಹೆಚ್ಚು ಕಾಲೇಜುಗಳನ್ನ ಪಡ್ಕೊಂಡಿತ್ತು. ಈಗ ಮೂರು ನಾಲ್ಕು ಐದು ಯೂನಿವರ್ಸಿಟಿ ಆಗಿದ್ದಾವೆ, ಡೀಮ್ಡ್ ಯೂನಿವರ್ಸಿಟಿ ಆಗಿದೆ, ಪ್ರೈವೇಟ್ ಯೂನಿವರ್ಸಿಟಿ ಆಗಿದ್ದಾವೆ. ಸೊ ಇಲ್ಲಿ ವಿಶ್ವವಿದ್ಯಾಲಯವಾಗಿ ಉಳಿಬೇಕು, ಸಂಸ್ಥೆ ಬೆಳಿಬೇಕು ಅಂದರೆ ಒಬ್ಬ ಕಾಯಂ ನೌಕರರು, ಬದ್ಧರೇ ಇರ್ತಕ್ಕಂಥ ಕಾಯಂ ನೌಕರನ್ನ ನೇಮಕ ಮಾಡಬೇಕು, ಶಿಕ್ಷಕರ ನೇಮಕ ಮಾಡಬೇಕು. ಇಲ್ಲಾಂದರೆ ವಿಶ್ವವಿದ್ಯಾಲಯ ಉಳಿಯೋದು ಅದು ಈ ಥರದ, ಇದು ನಮ್ಮ ಕಲೆ ಸಂಸ್ಕೃತಿ ಅಂದರೆ ಇದು ನಮ್ಮ ಪರಂಪರೆಯನ್ನು ಪ್ರತಿಬಿಂಬಿಸೋಂಥ ವಿಶ್ವವಿದ್ಯಾಲಯ ಇದು. ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಸರ್ಕಾರದಿಂದ ಆಗಬೇಕಾಗಿದೆ. ಜನಗಳು ಸಹ ಇದ್ರ ಕಡೆ ಹೆಚ್ಚು ಯೋಚನೆ ಮಾಡಬೇಕಾಗಿದೆ. ಇವತ್ತು ಜಾಗತೀಕರಣ, ಎಲ್ಲ ವಿಲಾಸಿ ಜೀವನ, ಎಲ್ಲರೂ ರಾತೋರಾತ್ರಿ ದೊಡ್ಡವರಾಗಬೇಕು. ನಮ್ಮ ಈ ಬರೋ ವಿದ್ಯಾರ್ಥಿಗಳು ಅಷ್ಟೇ, ರಾತೋರಾತ್ರಿ ದೊಡ್ಡ ಕಲಾವಿದರಾಗಬೇಕು, ದೊಡ್ಡ ನಟರಾಗಬೇಕು, ದೊಡ್ಡ ನಿರ್ದೇಶಕರಾಗಬೇಕು ಅಂತ ಆಸೆ ಆಮಿಷಗಳಿಂದಲೇ ಬರ್ತಾರೆ. ಸೊ ಇವೆಲ್ಲ ಸಮಸ್ಯೆಗಳಿದ್ದಾವೆ. ಆ ಆ ಮಧ್ಯದಲ್ಲೂ ವಿಶ್ವವಿದ್ಯಾಲಯ ಇವತ್ತು ವಿಶ್ವವನ್ನು ತಲುಪ್ತಾ ಇದೆ, ವಿಶ್ವದ ಮೂಲೆ ಮೂಲೆಗೆ ವಿಶ್ವವಿದ್ಯಾಲಯ ತಲುಪ್ತಾ ಇದೆ. ಸೊ ಆ ಕಾರ್ಯದಲ್ಲಿ ವಿಶ್ವವಿದ್ಯಾಲಯದ ಎಲ್ಲ ತೊಡ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ.
ಹಾಗಾದ್ರೆ ಇನ್ನೂ ಕೂಡ ಇಲ್ಲಿ ಪರ್ಮನೆಂಟ್ ಆಗಿ ನೌಕರರು ವ್ಯವಸ್ಥೆ ಇನ್ನೂ ಆಗಿಲ್ಲ ಸರ್?
ಇಲ್ಲ ಇಲ್ಲ
ಅದು ಒಂದು ದೊಡ್ಡ ಸವಾಲಾಗಿದೆ ಇವಾಗ. ಯಾಕೆಂದ್ರೆ ವಿದ್ಯಾರ್ಥಿಗಳು ನಿರಂತರವಾಗಿ ಯಾವ್ದು ನಿಂತರೂ ಕಲಿಕಾ ಅಂತ ನಿಲ್ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲ ನಿಲ್ಲೋದು ಸಾಧ್ಯ ಇಲ್ಲ. ಅದು ಹನ್ನೆರಡು ಮಾಡಬೇಕು, ಮಾಡಲೇಬೇಕು.
ಯಾರಿರ್ಲಿ ಬಿಡ್ಲಿ ಮಾಡ್ಲೇಬೇಕಾಗುತ್ತೆ. ಹೆಂಗೆ ಸರ್ ನಿಭಾಯಿಸಿದ್ರಿ ಇದನ್ನೆಲ್ಲ? ನೀವು ಹೇಳ್ತಾರದ್ ಕೇಳಿಸ್ಕೊಂಡ್ರೆ.
ಅದೇ ಹೇಳಿದ್ನಲ್ಲ ನಾನು, ಅದೇ ಅದೇ ಅದು ವಿಭಾಗದ ಅದೇ ಹಾದಿನಲ್ಲಿ ಬಂದ್ರಿಂದ ನನಗೆ ಮಾತ್ರ ಸಾಧ್ಯ ಆಯಿತು ಅದು.
ಇಷ್ಟೆಲ್ಲ ಟಾರ್ಚರು, ಇಷ್ಟೆಲ್ಲ ಕ್ವಶನ್ ಮಾರ್ಕ್, ಕೆಲಸ ಮಾಡೋರ್ನೇ ಅಲ್ವಾ ಜನ ಬೆಟ್ಟು ಮಾಡಿ ತೋರ್ಸೋದು, ಸುಮ್ಮನೆ ಕೂತವ್ರನ್ನ ಯಾವತ್ತೂ ಮಾತಾಡ್ಸಲ್ಲ.
ಎಲ್ಲವನ್ನು ಎಲ್ಲವನ್ನು ಅದು ಅದು ಅದೇ ಒಂದು ಹಂತಕ್ಕೆ ಇವತ್ತು ನನಗೆ ಜ್ಞಾನ ಒಂಥರ ರೀತಿ ಜ್ಞಾನ, ಅಯ್ಯೋ ತೆಗಳಿಕೆ ಬಂದಾಗೆ ತಾನೇ ಅಲ್ಲಿ ಏನಾದರೂ ಆಗ್ತಾಯಿದೆ ಅಂತ ಗೊತ್ತಾಗೋದು ಜನಕ್ಕೆ. ತೆಗಳಿಕೆ ಬರಲಿಲ್ಲ ಅಂದರೆ ಅಲ್ಲಿ ಏನು ನಡೀತಾ ಇಲ್ಲ ಅಂತ ಅಷ್ಟೇ. ಸೊ ಏನಾದ್ರು ಮಾಡಿದಾಗ ಒಂದು ಪ್ರಶ್ನೆ ಉದ್ಭವ ಆಗೇ ಆಗುತ್ತೆ. ಒಂದು ಪ್ರಶ್ನೆ ಕೇಳಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಮಾಡೋದು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಬಂದಿದೆ ಅದೇ ಹೇಳ್ದೆ ನಾನು, ನಾವು ಪ್ರಾರಂಭ ದಿನಗಳಿಂದಲೂ ನಾನು ವಿ ಸಿ ಆಗಬಾರ್ದು ಅಂದ್ಬಿಟ್ಟೆ ಇವರು ಇಲ್ಲಿನ ಒಂದಷ್ಟು ಜನ ಸೇರ್ಕೊಂಡು ನನ್ನ ಮೇಲೆ ಪಿತೂರಿ ಮಾಡಿದ್ರು. ಅದು ನಿಲ್ಲಿಲ್ಲ, ಅದು ಆಗ್ತಾ ಬಂತು. ಇವತ್ತು ಬಂದು ಇಲ್ಲಿ ನಿಂತಿದೆ. ನನ್ನ ನಂದು ನಾನು ಯಾರಾದರೂ ಒಬ್ಬರು ಅರ್ಹ ಕುಲಪತಿ ಇಲ್ಲಿ ಬಂದು ನೇಮಕ ಆದರೆ ನನ್ನ ಜಾಗ ಅವ್ರು ಬಿಟ್ಕೊಟ್ಟು ಹೋಗಬೇಕಾಗಿದೆ. ಆದರೆ ನನ್ನ ಅವಧಿ ಸಂಪೂರ್ಣವಾಗಿ ಮುಗಿಸಿದ್ದೀನಿ, ಮುಗಿಸಿ ಎಕ್ಸ್ಟೆನ್ಷನಲ್ಲಿ ಇದ್ದೀನಿ.
ಮತ್ತೆ ನೀವೇನೇ ಕಂಟಿನ್ಯೂ ಆಗಬಹುದಲ್ವ?
ಇಲ್ಲ, ಅದೇ ಕಾನೂನು ತೊಡಕುಗಳಿದ್ದಾವೆ. ಒಂದು ವಿಶ್ವವಿದ್ಯಾಲಯ ಕಾಯ್ದೆ ಪ್ರಕಾರ ಒಬ್ಬ ವಿಶ್ವ ಒಂದು ಕುಲಪತಿ ಒಂದು ಒಮ್ಮೆ ಬ ಅವಕಾಶ, ಮತ್ತೊಮ್ಮೆ ನಾವು ಅವರು ಮಾಡಬೇಕಂದ್ರೆ ಇದೇ ವಿಶ್ವವಿದ್ಯಾಲಯದಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ.
ಬೇರೆ ಮತ್ತೊಂದು ವಿಶ್ವವಿದ್ಯಾಲಯದಲ್ಲಿ ಮುಂದುವರಿಬಹುದು.
ಬೇರೆ ವಿಶ್ವವಿದ್ಯಾಲಯಕ್ಕೆ ಮತ್ತು ನಿಯಮ ಬದಲಾವಣೆ ಆಗಿರಬೇಕು ಅಂತ ಬದಲಾವಣೆ ಆಗಿರ್ತಾರೆ ವಿಶ್ವವಿದ್ಯಾಲಯಕ್ಕೆ ನೇಮಕ ಆಗ್ಬೋದು.
ನಿಮ್ಮ ಡ್ರಾಮಾ ಜರ್ನಿ ಬಗ್ಗೆ ಮಾತಾಡೋಣ. ಇಲ್ಲಿ ಸಾಕಷ್ಟು ಜನ ಕಲಾವಿದರು ಬೇರೆ ಬೇರೆ ರೀತಿಯಾದ ಡ್ರಾಮಾ ಮಾಡಿಕೊಂಡು ಅಥವಾ ಸಿನಿಮಾ ಸೀರಿಯಲ್ಗಳಲ್ಲಿ ಹೋಗಿರೋದು ಉಂಟು. ಅಂದರೆ ಕೆಲವೊಂದು ಹೆಸರುಗಳನ್ನ ಹೇಳೋದಾದರೆ ಯಾರೆಲ್ಲ ಇಲ್ಲಿ ಕಲಿತಂಥ ವಿದ್ಯಾರ್ಥಿಗಳಿದ್ದಾರೆ ಸರ್?